ಮಯೂರ ಬೇಕರಿಯಲ್ಲಿ ಹಳಸಿದ ಪದಾರ್ಥ ಮಾರಾಟ ಕಾನೂನು ಕ್ರಮ ಜರುಗಿಸಲು ಒತ್ತಾಯ ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಯೂರ ಬೇಕರಿ ಮತ್ತು ಸ್ವೀಟ್ ಅಂಗಡಿಯಲ್ಲಿ ತಯಾರಿಸಿದ ಪದಾರ್ಥಗಳು ಕಳಪೆಯಿಂದ ಕೂಡಿದು ಹಳಸಿದ ರೋಲ್ ಗ್ರಾಹಕರಿಗೆ ನೀಡಿದ್ದಾರೆ ಎಂದು ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ನವೀನ್ ಕುಮಾರ್ ಅವರು ದೂರು ನೀಡಿರುವ ಘಟನೆ ನಡೆದಿದೆ ದಿನಾಂಕ ಮೂರು ಮಾರ್ಚ್ ರಂದು ಸಂಜೆ ಎಂಟು ಮೂವತ್ತರ ವೇಳೆಯಲ್ಲಿ ನಾನು ಊರಿಗೆ ಹೋಗುವ ಸಮಯದಲ್ಲಿ ಮಕ್ಕಳಿಗೆ ಹಾಗೂ ನನಗೆ ಸದರಿ ಬೇಕರಿಯಲ್ಲಿ ಎಗ್ರೋಲನ್ನು ಖರೀದಿಸಿ ಮನೆಗೆ ಪಟ್ಟಣ ಕಟ್ಟಿಸಿಕೊಂಡು ಹೋಗಿ ಮಕ್ಕಳಿಗೆ ನೀಡಿ ಹಾಗೂ ನಾನು ತಿನ್ನಲು ಹೋದಾಗ ಈ ಆಹಾರದಿಂದ ಕೊಳೆತ ವಾಸನೆ ಬಂದಾಗ ಪರಿಶೀಲಿಸಿದಾಗ ಪದಾರ್ಥವು ಹಳಸಿರುವುದು ಕಂಡುಬಂದ ಹಿನ್ನೆಲೆ ಕೂಡಲೇ ಕೊರಟಗಿರಿಯ ಮಯೂರ ಬೇಕರಿಗೆ ತೆರಳಿ ತಿಳಿಸಿದಾಗ ಅಲ್ಲಿನ ಸಿಬ್ಬಂದಿಗಳು ಉಡಾಫೆ ಮಾತುಗಳನ್ನಾಡಿದ್ರು ಕೂಡಲೇ ಆಹಾರ ಸಂರಕ್ಷಣಾ ಅಧಿಕಾರಿಗಳು ಕೊರಟಗಿರಿಯ ಮಯೂರ ಬೇಕರಿ ಅಂಡ್ ಸ್ವೀಟ್ಸ್ ಅಂಗಡಿಯಲ್ಲಿ ತಯಾರಾಗುವ ಎಲ್ಲ ಪದಾರ್ಥಗಳನ್ನು ಪರಿಶೀಲಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದ್ದೇನೆ ಎಂದು ಭೀಮ್ ಆರ್ಮಿ ಸಂಘಟನೆಯ ತುಮಕೂರು ಜಿಲ್ಲೆಯ ಉಪಾಧ್ಯಕ್ಷ ನವೀನ್ ಕುಮಾರ್ ಆಗ್ರಹಿಸಿದರು ಹೇಳಿ ಹಾಂ ನವೀನ್ ಕುಮಾರ್ ಅಂತೇಳಿ ಭೀಮಾರ್ಮಿ ಜಿಲ್ಲಾ ಉಪಾಧ್ಯಕ್ಷ ಈ ಬೇಕರಿಲಿ ಒಂದು ಫುಡ್ ಖರೀದಿ ಮಾಡ್ತೀನಿ ಒಂದು ಟ್ವೆಂಟಿ ಮಿನಿಟ್ಸ್ ಬ್ಯಾಕು ಆ ಫುಡ್ಡು ಫುಲ್ ಕೆಟ್ಟು ಬಿಡ್ ಇದೆ ಕೆಟ್ಟಿರೋ ಫುಡ್ನ ಕೊಡ್ತಾ ಇದಾರೆ ಇಲ್ಲಿ ಮತ್ತೆ ನೆಕ್ಸ್ಟ್ ಬಂದು ಅದೇ ಬೇಕ್ರಿಯಲ್ಲೇ ಒಂದು ಮತ್ತೆ ಇನ್ನೊಂದು ಫುಡ್ ಖರೀದಿ ಮಾಡ್ತೀವಿ ಖರೀದಿ ಮಾಡಿ ಓಪನ್ ಮಾಡಿ ತೋರಿಸಿ ಅಂತೇಳಿ ಕೇಳಿದಾಗ ಅದು ಕೂಡ ಅದೇ ರೀತಿ ಇರುತ್ತೆ ಹೊಸ್ದಾಗಿ ಮಾಡಿದ್ದಾರೆ ಇನ್ನು ಕಡಿಮೆ ಅಂದರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗಿರ್ಬೇಕಷ್ಟೇ ಅಷ್ಟೇ ಹೊಸ್ದಾಗಿ ಮಾಡಿ ಇವರು ಈ ರೀತಿ ಸಾಮಾನ್ಯ ಪಬ್ಲಿಕ್ಸ್ಗೆಲ್ಲ ಈ ರೀತಿ ಫುಡ್ನ ತಿನ್ನಿಸ್ತಾ ಇದ್ದಾರೆ ಅಂದರೆ ನಮ್ಮ ಎಲ್ತ್ ಇನ್ಸ್ಪೆಕ್ಟ್ರು ಆರೋಗ್ಯ ಇನ್ಸ್ಪೆಕ್ಟ್ರುಗಳೆಲ್ಲ ಏನಾಗಿದ್ದಾರೆ ಏನು ವೆರಿಫೈ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ ಅವ್ರು ಈ ಕೂಡಲೇ ಬಂದು ಈ ಒಂದು ಬೇಕ್ರಿನ ಆ ಫುಡ್ ತಗೊಂಡು ಸೀಸ್ ಮಾಡಬೇಕು ಮಯೂರ ಬೇಕ್ರಿ ಹ್ಞೂ ಇದ್ಯಾವುದು ಯಾವುದಾದ್ ಫುಡ್ಡು ಬನ್ನಲ್ಲಿ ಏನು ಸರ್ ನಮ್ಮ ಆಹಾರ ಸುರಕ್ಷತೆ ಪರವಾಗಿ ಏನೋ ನಮಗೆ ಮಾಧ್ಯಮದ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು ಅದ್ರ ಮೂಲಕ ಮಯೂರ ಬೇಕ್ರಿಗೆ ಹೊರಗೆರೆಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು ಎಫ್ ಎಸ್ ಎಸ್ ಸಿ ಲೈಸೆನ್ಸ್ ಇಲ್ದಿರೋಂಥ ಪದಾರ್ಥಗಳು ಸಿಕ್ಕಿದ್ರು ಆಮೇಲೆ ಅವ್ರದ್ದು ನೋಂದಣಿ ಮಾಡ್ಕೊಂಡಿದ್ದಾರೆ ಇದು ನೋಂದಣಿ ಬರೋದಿಲ್ಲ ಪರವಾನಗಿ ತಗೋಬೇಕಾಗುತ್ತೆ ಅದ್ರಗೂ ಕೂಡ ಅವರಿಗೆ ನೋಂದಣಿನ ಕ್ಯಾನ್ಸಲ್ ಮಾಡಿ ಪರವಾನಗಿ ತೊಗೋದಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಒಂದು ತಿಳುವಳಿಕೆ ನೋಟಿಸು ಕೂಡ ಕೊಟ್ಟು ಹತ್ತು ಸಲ ದಂಡ ಕೂಡ ಹಾಕಿದ್ದರು ಪದಾರ್ಥಗಳು ಚಿಪ್ಸ್ ಪ್ಯಾಕೆಟ್ಗಳು ಸಿಕ್ಕಿದಾವೆ ಯಾವುದು ನಮ್ಮ ಎಫ್ ಎಸ್ ಎಲ್ ಐಸರ್ಸ್ ಇದ್ದೀರ ಅಂತವು ಚಿಪ್ಸ್ ಪ್ಯಾಕೆಟು ಮತ್ತು ಕುರ್ಕುರೆ ಇಂಥವೆಲ್ಲ ಸಿಕ್ಕಿದ್ವರ ನಮಗೆ ಅದೆಲ್ಲ ಸೀಸ್ ನಾವು ಅದ್ರ ಬಗ್ಗೆ ಏನು ಕ್ರಮ ತೊಗೊಂಡು ಸರ್ ಹಿಂದೆ ಒಂದು ಸರಿ ಆಗಿತ್ತು ಹಾಂ ಅದ್ರ ಬಗ್ಗೆ ಏನು ಕ್ರಮ ಈಗ ಅದೇನಾಗುತ್ತೆ ನಮ್ಮ ತಾಲೂಕು ತಾಲೂಕು ಮಟ್ಟದ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಆ ಜಾತ್ರೆಗೂ ಜಾತ್ರೆಗೂ ಮುಂಚಿತವಾಗಿ ಪೂರ್ವವಾಗಿ ಸರ್ವೆ ಮಾಡಿ ತಿಳಿಸಿದ್ದೀವಿ ತಿಳಿಸಿದ್ದೀವ್ರೆ ತಿಳಿಸ್ಬಿಟ್ಟು ಅದ್ರಾಗೆ ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೋಬೇಕು ಅದು ಮಾಡೋದಕ್ಕೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಸಪೋರ್ಟ್ ತಗೊಂಡು ಮಾಡ್ತೀವಿ ಅದೇ ಮೇಲೆ ಎಂ ಆರ್ ಪಿ ನೇ ಇರಲ್ಲ ಸರ್ ಅಂತ ಅದೇನಾಗುತ್ತೆ ಡಿಸ್ಟ್ರಿಬ್ಯೂಟರ್ಗಳು ಎಲ್ಲಿಂದ ಬರುತ್ತೆ ನಾವು ಫಸ್ಟ್ ಮ್ಯಾನುಫ್ಯಾಕ್ಚರ್ನ ಫಸ್ಟ್ ಪ್ರೈವೇಟ್ ಮಾಡ್ತೀವಿ ಪ್ರೈವೇಟ್ ಮಾಡೋದ್ರಲ್ಲಿ ಗಮನ ವಹಿಸ್ತೀವಿ ಥ್ಯಾಂಕ್ ಯು ಸರ್ ನಮ್ಮ ತಾಲೂಕು ಆಡಳಿತ ನಮ್ಮ ಪ್ರಶೋದರ್ ಸಾಹೇಬ್ ಜೊತೆ ಮಾತಾಡಿ ನಮ್ಮ ದೊಡ್ಡಗೆರೆ ತಾಲೂಕಲ್ಲಿ ಒಂದು ಡ್ರೈವ್ ಇಟ್ಕೊತಾ ಇದ್ದೀವಿ ಯಾವತ್ತು ಸರ್ ಈಗ ಅದನ್ನು ನಿಗದಿತ ಡೇಟ ನಮ್ಮ ಪ್ರಶೋಧರ್ ಸಾಹೇಬ್ರು ಹೇಳ್ತಾರೆ ಅವತ್ತನ್ನು ಮಾಡಿ ಏನು ಉದ್ದೇಶ ಸರ್ ಅದರದ್ದು ಸ್ವಚ್ಛತೆ ಕಾಪಾಡಬೇಕು ಮತ್ತು ಅದರ ಬಗ್ಗೆ ನಮ್ಮ ಆಹಾರ ಪದಾರ್ಥಗಳ ಬಗ್ಗೆ ಅರಿವು ಮೂಡಿಸಬೇಕು ಫಸ್ಟ್ ಅವರಿಗೆ ಅದು ಯಾವ ರೀತಿ ಕಾಪಾಡಬೇಕು ಒಂದು ಉದ್ಯಮಿತಾರದು ಕೂಡ ಆಮೇಲೆ ಆ ಪದಾರ್ಥ ತಗೊಂಡಂಥ ಕಷ್ಟ ಕೂಡ ಓಕೆ